ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎರಡು ಮುಖ್ಯ ವಿಷಯ ಇದೆ. ಒಂದು, ಅಡಿಕೆ ತೋಟಕ್ಕೆ ನೀರಾವರಿಯ ವ್ಯವಸ್ಥೆಯಲ್ಲಿ ಯಾವ ವಿಧಾನ ಒಳ್ಳೆಯದು ಅಂತ, ಅಡಿಕೆ ತೋಟಕ್ಕೆ ಎಷ್ಟು ನೀರು ಕೊಡಬೇಕಂತ ನೀರಾವರಿ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೇನೆ. ಹಾಗೆಯೇ ಈ ವಿಡಿಯೋದ ಕೊನೆಯಲ್ಲಿ ನಮ್ಮ ಕೃಷಿಕರ ಆರೋಗ್ಯದ ಬಗ್ಗೆ ಒಂದು ಸಣ್ಣ ಟಿಪ್ಸ್ ಇದೆ ಸ್ನೇಹಿತರೆ. ಹಾಗಾಗಿ ಪೂರ್ತಿ ವಿಡಿಯೋನು ಕೊನೆಯವರೆಗೂ ನೋಡಿ. ಅಡಿಕೆ ತೋಟ ಮಾಡಬೇಕಾದ್ರೆ ನಾವು ಮೊದಲನೇದಾಗಿ ಮಾಡಬೇಕಾದಂತಹ ಕೆಲಸ ಏನಂತ ಹೇಳಿದರೆ ನೀರಾವರಿ ವ್ಯವಸ್ಥೆ. ಕೆಲವರು ಅಂದ್ಕೊಳ್ಬೋದು ಬಿತ್ತನೆ ಬೀಜದ ಆಯ್ಕೆ ಇರ್ಬೋದು ಅಂತ. ಹೌದು, ಬಿತ್ತನೆ ಬೀಜದ ಆಯ್ಕೆಯನ್ನು ಕೂಡ ಅತಿ ಮುಖ್ಯವಾದ ವಿಷಯವೇ. ಆದರೆ ನಾನು ತುಂಬ ಕಡೆ ಗಮನಿಸಿದಾಗೆ ಅಡಿಕೆ ತೋಟ ಮಾಡಿರ್ತಾರೆ, ನೀರಾವರಿ ವ್ಯವಸ್ಥೆ ಮತ್ತೆ ಮಾಡಿಕೊಳ್ಳೋದು. ಕೆಲವು ಸಲ ಏನಾಗ್ತದೆ, ನೀರಾವರಿ ವ್ಯವಸ್ಥೆ ಕೈ ಕೊಡ್ತದೆ, ಕೆಲವರಿಗೆ ಬೋರಲ್ಲಿ ನೀರೇ ಸಿಗುವುದಿಲ್ಲ. ಇಂಥವರೆಲ್ಲ ಮೊದಲನೇದಾಗಿ ನೀರಾವರಿ ವ್ಯವಸ್ಥೆಯನ್ನು ಮಾಡಿಕೊಳ್ಳೇಬೇಕು. ಈ ಅಡಿಕೆ ಗಿಡ ಅಂತ ಹೇಳೋದು ಅತೀ ನೀರಲ್ಲಿ ಬೆಳೆಯುವಂತಹ ಗಿಡ ಅಲ್ಲ, ಇದು ಒಂದು ರೀತಿಯ ಕಾಡು ಗಿಡ. ಕೆಲವು ದೇಶಗಳಲ್ಲಿ ಇದಕ್ಕೆ ನೀರೇ ಹಾಕದೆ ಕೃಷಿ ಮಾಡುವಂತಹ ಗಿಡ, ಇದು ಕಾಡಲ್ಲಿಯೇ ಬೆಳೆಯುತ್ತದೆ ಕೆಲವು ದೇಶಗಳಲ್ಲಿ. ಹಾಗಾಗಿ ನಾವಿಲ್ಲಿ ಏನು ಮಾಡ್ತಾ ಇದ್ದೇವೆ, ಕೆಲವರು ತಪ್ಪು ತಿಳುವಳಿಕೆ ಇದೆ, ಏನಂತ ಹೇಳಿದರೆ ಅತೀ ಹೆಚ್ಚು ನೀರು ಕೊಡಬೇಕಂತ ಅಂದ್ಕೊಂಡಿದ್ದಾರೆ. ಹಾಗೆಯೇ ಕೊಡ್ತಾನೂ ಇದ್ದಾರೆ, ಬೆಳಿಗ್ಗೆಯಿಂದ ಸಂಜೆಯವರೆಗೂ ನೀರು ಹಾಕ್ತಾ ಇರ್ತಾರೆ. ಹೀಗೆ ಆದಾಗ ಏನಾಗ್ತದೆ ಅಂತ ಹೇಳಿದರೆ ಮಣ್ಣು ಬರಡಾಗ್ತದೆ ಸ್ನೇಹಿತರೆ. ಮೇಲ್ಮಣ್ಣಿನಲ್ಲಿರುವ ರಸವೆಲ್ಲ, ಮಣ್ಣಿನಲ್ಲಿ ರಸ ಇರ್ತದೆ ನೋಡಿ, ಪೋಷಕಾಂಶ ಇರ್ತದೆ. ಅತಿ ಹೆಚ್ಚು ನೀರನ್ನು ಗಂಟೆಗಟ್ಟೆ ಕೊಟ್ಟಾಗ ಪೋಷಕಾಂಶಗಳೆಲ್ಲ ಅದೆಲ್ಲ ಭೂಮಿಯ ಒಳಗಡೆ ಹೋಗ್ತದೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ ಅಡಿಕೆ ಮರದ ಬೇರುಗಳು ಎಲ್ಲಿದೆ ಅಂತ. ಅಡಿಕೆ ಮರದ ಬೇರುಗಳು ಅತೀ ಮೇಲ್ಮಟ್ಟದಲ್ಲಿ ಇರ್ತದೆ. ಎಲ್ಲಿ ಅಂತ ಹೇಳಿದರೆ ಈಗ ಗಮನಿಸಿದರೆ ನಾವು ಈ ಭೂಮಿಯನ್ನು ಮೇಲ್ಮಟ್ಟ ಅಂತ ಹೇಳಿದರೆ ನೋಡಿ ಈ ಜಾಗದಲ್ಲಿ ಇರ್ತದೆ, ಇಷ್ಟು ಮೇಲೆ ಇರ್ತದೆ ಇದರ ಅಡಿಕೆ ಗಿಡದ ಬೇರುಗಳು, ಸಣ್ಣ ಸಣ್ಣ ಗೊಬ್ಬರ ಹೀರಿಕೊಳ್ಳುವಂಥ ಬೇರುಗಳು. ಇನ್ನು ಅಡಿಕೆ ಮರದ ಬುಡದಲ್ಲಿ ದಪ್ಪನೆ ಬೇರುಗಳಿರ್ತದೆ, ಅದು ಆಳದವರೆಗೆ ಹೋಗ್ತದೆ. ಯಾಕಂತ ಹೇಳಿದರೆ ಅಡಿಕೆ ಮರವನ್ನು ಬೀಳದ ಹಾಗೆ ನಿಲ್ ನಿಲ್ಲಿಸಿಕೊಳ್ಳುವಂಥ ಬೇರುಗಳು ಅದು. ನಾವು ಹೆಚ್ಚು ನೀರನ್ನು ಗಂಟೆಗಟ್ಟೆ ಕೊಟ್ಟಾಗ ಗೊಬ್ಬರದ ಅಂಶವೂ ಹೋಯಿತು, ಅಷ್ಟೇ ಅಲ್ಲದೆ ಅಂತರ್ಜಲವೂ ಹೋಯಿತು ಸ್ನೇಹಿತರೆ. ಈಗ ನಾವು ದಕ್ಷಿಣ ಕನ್ನಡದ ಬಗ್ಗೆ ಹೇಳುವುದಾದರೆ ಬಾವಿಯ ವ್ಯವಸ್ಥೆಯೇ ಹೋಗಿದೆ ಅಂತ ಹೇಳ್ಬೋದು. ನೀರು ಇದ್ದ ಬಾವಿಗಳು ಕೂಡ ಬರಿದಾಗಿದೆ ಈಗ. ಅಡಿಕೆ ತೋಟಕ್ಕೆ ನಿಜವಾಗಿ ನೀರು ಬೇಕಾದ ಎಷ್ಟು ಅಂತ ಹೇಳಿದರೆ ಅತಿ ಸಣ್ಣ ಪ್ರಮಾಣದ, ಕೇವಲ ಭೂಮಿಯಲ್ಲಿ ತೇವಾಂಶ ಇರಬೇಕು ಅಷ್ಟೇ. ಈಗ ನೀವು ಇಲ್ಲಿ ಗಮನಿಸಿ ನನ್ನ ಭೂಮಿಯನ್ನು ನೋಡಿ, ಇಲ್ಲಿ ಪಸೆ ಮಾತ್ರ ಇದೆ ನೋಡಿ. ಇದು ಇದು ನಾನು ಎರಡು ದಿನಕ್ಕೊಮ್ಮೆ ಅರ್ಧ ಗಂಟೆ ಕೊಡೋದು ಸ್ನೇಹಿತರೆ, ಕೇವಲ ಅರ್ಧ ಗಂಟೆ ಕೊಡೋದು. ಈ ನೀರು ಆವಿಯಾಗದ ಹಾಗೆ ನೋಡಿಕೊಳ್ಬೇಕಾದ್ದು ನಮ್ಮ ಜವಾಬ್ದಾರಿ. ಆವಿಯಾಗದ ಹಾಗೆ ನೋಡಬೇಕಾದ್ರೆ ಏನು ಮಾಡಬೇಕು, ಇದಕ್ಕೆ ಕವರ್ ಹಾಕಬೇಕು. ಕವರ್ ಹೇಗೆ ಹಾಕುವುದು? ಈ ರೀತಿ ಕಳೆಯಿಂದ ಸ್ನೇಹಿತರೆ ನೋಡಿ, ಕಳೆಯನ್ನು ನೋಡಿ. ಈ ಕಳೆಯಿಂದ ಒಂದೆರಡು ಲಾಭ ಅಲ್ಲ, ಸುಮಾರು ಲಾಭ ಇದೆ. ಇದರಲ್ಲಿ ಮುಖ್ಯ ಲಾಭ ಅಂತ ಹೇಳಿದರೆ ನೀರು ಆವಿಯಾಗದಾಗೆ ನೋಡ್ಕೊಳ್ತದೆ, ನಮ್ಮ ಅಂತರ್ಜಲ ಉಳೀತದೆ, ನಮ್ಮ ಕರೆಂಟ್ ಉಳೀತದೆ. ಈಗ ಕರೆಂಟು ಫ್ರೀ ಇದ್ದೇ ದೊಡ್ಡ ಎಡವಟ್ಟು ನನ್ನ ಲೆಕ್ಕಾಚಾರದಲ್ಲಿ. ಕರೆಂಟು ಫ್ರೀ ಕೊಡ್ತಾರೆ, ಬೇಕಾದಷ್ಟು ಗಂಟೆಗಟ್ಟಲೆ ನೀರು ಹೊಡಿತಾರೆ. ನಿಜವಾಗಿ ನನ್ನ ಲೆಕ್ಕದಲ್ಲಿ ಅಡಿಕೆ ತೋಟದವರಿಗೆ ಕರೆಂಟಿಗೆ ಬಿಲ್ ಹಾಕಲೇಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ಅಷ್ಟಾದರೂ ನೀರಿನ ಒಂದು ಕಂಟ್ರೋಲ್ ಬರ್ತದ ಅಂತ ನೋಡಬಹುದು. ಅಡಿಕೆ ಅಂತ ಹೇಳಿದರೆ ಅದು ಹಣದ ಬೆಳೆ. ಹಾಗಾಗಿ ಅಡಿಕೆ ತೋಟಕ್ಕೆ ನಾವು ಎಷ್ಟು ನೀರು ಹಾಕಬೇಕಂತ ಹೇಳಿದರೆ ನಾವು ಅಡಿಕೆ ಗಿಡವನ್ನು ನೋಡಬೇಕು ಮೊದಲು. ಅಡಿಕೆ ಗಿಡ ನೀರು ಕಮ್ಮಿ ಆದರೆ ನಮಗೆ ಹೇಳ್ತದೆ. ಹೇಗೆ ಹೇಳ್ತದೆ? ಅಡಿಕೆ ಗಿಡದ ಸೋಗೆಗಳು ನೋಡಿ, ಅಡಿಯ ಸೋಗೆಗಳು ಯಾವಾಗಲೂ ಒಂದು ಎರ ಅಥವಾ ಎರಡು ಬಗ್ಗಿರ್ತದೆ, ಅಂದರೆ ಹಣ್ಣಾದ ಸೋಗೆ ಬಗ್ಗಿರ್ತದೆ. ಬಾಕಿ ಸೋಗೆಗಳು ನೋಡಿ, ಎರಡು ಸೋಗೆಗಳಂತೂ ಬಗ್ಗಿರ್ತದೆ ನೋಡಿ, ಇಲ್ಲಿ ಗಮನಿಸಿ. ಬಾಕಿ ಸೋಗೆಗಳು ಯಾವಾಗ ನೇರವಾಗಿ ನಿಂತಿರ್ತದೆ, ಆ ಅಡಿಕೆ ಗಿಡಗಳಿಗೆ ನೀರು ಸಾಕಾಗಿದೆ ಅಂತಲೇ ಲೆಕ್ಕ. ನಾವು ಅದಕ್ಕಿಂತ ಹೆಚ್ಚು ನೀರು ಕೊಟ್ಟರೆ ಅದು ಯಾವುದೇ ಕಾರಣಕ್ಕೂ ಅದು ಹೀರಿಕೊಳ್ಳುವುದಿಲ್ಲ. ಅಷ್ಟೇ ಅಲ್ಲದೆ ಭೂಮಿ ಅಡಿಕೆ ಮರದ ಬೇರುಗಳಿಗೂ ಹಾನಿಯಾಗ್ತದೆ ಸ್ನೇಹಿತರೆ. ಅದಕ್ಕೆ ಗಾಳಿ ಆಡಬೇಕು. ನಾವು ಯಥೇಚ್ಛವಾಗಿ ಭೂಮಿಗೆ ನೀರು ಕೊಟ್ಟಾಗ ಬೇರುಗಳೆಡೆಯಲ್ಲೆಲ್ಲ ನೀರು ನಿಂತಾಗ ಅದರ ಗಾಳಿ ಆಡುವಿಕೆಗೂ ಸಮಸ್ಯೆ ಆಗ್ತದೆ, ಬೇರುಗಳ ಬೆಳವಣಿಗೆ ನಿಂತೇ ಹೋಗಿರ್ತದೆ. ಹೆಚ್ಚಿನವರಿಗೆ ಸುಲಭದಲ್ಲಿ ಗಮನಕ್ಕೆ ಬರುವುದು ಈಗ ಡ್ರಿಪ್ ವ್ಯವಸ್ಥೆ. ಡ್ರಿಪ್ಪಲ್ಲಿ ಏನು ಲಾಭ ಅಂತ ಹೇಳಿದರೆ, ಸ್ವಲ್ಪ ನೀರನ್ನು ಏಕಕಾಲಕ್ಕೆ ತುಂಬ ಅಡಿಕೆ ಗಿಡಗಳಿಗೆ ಕೊಡಲಿಕ್ಕೆ ಆಗ್ತದೆ. ಆದರೆ ಈ ಡ್ರಿಪ್ ವ್ಯವಸ್ಥೆಯಲ್ಲಿ ಅಡಿಕೆ ತೋಟಕ್ಕೆ ಯಾವುದೇ ಲಾಭ ಇಲ್ಲ ಸ್ನೇಹಿತರೆ. ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಈ ಭೂಮಿಯಲ್ಲಿ ಅಡಿಕೆ ತೋಟ ನಲವತ್ತು ಐವತ್ತು ವರ್ಷ ನಿರಂತರವಾಗಿರಬೇಕಾದಂಥ ಒಂದು ಬೆಳೆ, ಅಂದರೆ ಇದು ಬಹುವಾರ್ಷಿಕ ಬೆಳೆ. ಈ ಡ್ರಿಪ್ ವ್ಯವಸ್ಥೆಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಕೇವಲ ಅಡಿಕೆ ಮರದ ಬುಡದಲ್ಲಿ ಮಾತ್ರ ನಿಮಗೆ ತೇವಾಂಶ ಇರ್ತದೆ, ಬಾಕಿ ಎಲ್ಲ ಜಾಗ ಒಣಗಿ ಉಂಡಿರ್ತದೆ. ಹೀಗಾದಾಗ ಏನಾಗ್ತದೆ, ನಮ್ಮ ಭೂಮಿಯಲ್ಲಿರುವ ಜೈವಿಕ ವ್ಯವಸ್ಥೆ, ಜೀವಾಣುಗಳು ಸ್ವಲ್ಪ ನಾಶ ಆಗ್ತದೆ ಸ್ನೇಹಿತರೆ. ಎರೆಹುಳುಗಳೆಲ್ಲ ಭೂಮಿ ಅಡಿಗೆ ಹೋಗ್ತದೆ, ಇಲ್ಲವೇ ಸತ್ತು ಹೋಗ್ತದೆ ಬಿಸಿಲಿನ ಜಳಕ್ಕೆ. ಹಾಗಾಗಿ ನಮ್ಮ ತೋಟಕ್ಕೆ ಡ್ರಿಪ್ಪು ವ್ಯವಸ್ಥೆ ಅಡಿಕೆ ತೋಟಕ್ಕೆ ಅಷ್ಟೊಂದು ಸೂಕ್ತ ಅಲ್ವೇ ಅಲ್ಲ. ಹಾಗಾದರೆ ಇನ್ನೇನು, ಸ್ಪ್ರಿಂಕ್ಲರ್. ಸ್ಪ್ರಿಂಕ್ಲರ್ನಲ್ಲಿ ಕೂಡ ಅಷ್ಟೇ ಸ್ನೇಹಿತರೆ, ಮಣ್ಣಿಗೆ ಘಾಸಿ ಆಗ್ತದೆ, ಮಣ್ಣಿನ ಸವೆತ ಆಗ್ತದೆ. ಅಷ್ಟೇ ಅಲ್ಲದೆ ಸಣ್ಣ ಗಿಡಗಳು, ಅಷ್ಟೇ ಅಲ್ಲದೆ ಎಡೆ ಕೃಷಿಗೆ ಹಾನಿ ಆಗ್ತದೆ. ನೋಡಿ, ಇಲ್ಲಿ ನಾನು ಜಾಯಿಕಾಯಿ ನೆಟ್ಟಿದ್ದೇನೆ. ಇಲ್ಲಿ ನಾನು ಸ್ಪ್ರಿಂಕ್ಲರ್ ಹಾಕಿದರೆ ನೇರ ನೀರು ಈ ಗಿಡಕ್ಕೆ ಹೊಡೀತದೆ, ಇದರ ಎಳೆಯ ಕಾಯಿಗಳೆಲ್ಲ ಉದುರ್ತದೆ, ಅಷ್ಟು ರಭಸ ಇರ್ತದೆ ಸ್ಪ್ರಿಂಕ್ಲರ್ ನೀರಿಗೆ. ಎಳೆಯ ಅಡಿಕೆ ಗಿಡಗಳಿಗೆ ಹಾನಿ ಆಗ್ತದೆ. ಹಾಗಾಗಿ ಮಣ್ಣಿಗೂ ಹೊಡೆತ ಬೀಳ್ತದೆ, ಮಣ್ಣಿನ ಸವಕಳಿ ಆಗ್ತದೆ. ಹಾಗಾಗಿ ಸ್ಪ್ರಿಂಕ್ಲರ್ ವ್ಯವಸ್ಥೆ ಕೂಡ ಅಷ್ಟೊಂದು ಸೂಕ್ತ ಅಲ್ಲ ಸ್ನೇಹಿತರೆ. ಹಾಗಾದರೆ ಅತ್ಯಂತ ಸರಿಯಾದ ಕ್ರಮದ ನೀರಾವರಿ ವ್ಯವಸ್ಥೆ ಏನು ಅಂತ ಹೇಳಿದರೆ, ನೋಡಿ ಸ್ನೇಹಿತರೆ, ನನಗೆ ನಾನು ನನ್ನ ತೋಟಕ್ಕೆ ಅಳವಡಿಸಿದ್ದು ಈ ವ್ಯವಸ್ಥೆಯನ್ನು. ಇದಕ್ಕೆ wrinkler ಅಂತ ಹೇಳ್ತಾರೆ. ನೋಡಿ, ಇದು ನೀರನ್ನು ಚಿಮ್ಮಿಸ್ತದೆ, ಮಳೆಯ ನೀರು ಬಿದ್ದ ಹಾಗೆ ಬೀಳಿಸ್ತದೆ, ಯಾವುದೇ ಹಾನಿಯನ್ನು ಮಾಡುವುದಿಲ್ಲ, ಮಳೆ ಬಿದ್ದ ಹಾಗೆಯೇ. ಇದರಲ್ಲಿ ನಾವು ನೋಡಿ ಕಳಚುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಬೋದು. ನಾವು ಬೇಕಾದಾಗ ಹೀಗೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹೀಗೆ ಸಿಕ್ಕಿಸಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ನೋಡಿ, ಇದರಲ್ಲಿ ನೀರು ಚಿಮ್ಮುವ ವ್ಯವಸ್ಥೆ ಹೀಗಿರ್ತದೆ ನೋಡಿ. ಅತಿ ಬೇಗವಾಗಿ ಭೂಮಿ ಒದ್ದೆ ಆಗ್ತದೆ. ಭೂಮಿ ಒದ್ದೆ ಅದನ್ನು ಒಣಗದ ಹಾಗೆ ನೋಡಿಕೊಳ್ಳುವುದು ಈ ಕಳೆಗಳು. ಅತಿ ಕಡಿಮೆ ಖರ್ಚಿನಲ್ಲಿ ಇದಾಗ್ತದೆ. ನಾವು ಸ್ಪ್ರಿಂಕ್ಲರ್ ವ್ಯವಸ್ಥೆ ಇದ್ದವರಿಗೆ ನೇರವಾಗಿ ಅದೇ ವ್ಯವಸ್ಥೆಗೆ ಇದನ್ನು ಸಿಕ್ಕಿಸ್ಬೋದು. ಎಲ್ಲ ಕಡೆಯೂ ಬೇಸಿಗೆ ಕಾಲದಲ್ಲಿಯೂ ಎರೆಹುಳಗಳು ಚಟುವಟಿಕೆ ಮಾಡ್ತಾ ಇರ್ತದೆ. ಇದು ನಮಗೆ ಮುಖ್ಯವಾದ ವಿಷಯ ಸ್ನೇಹಿತರೆ. ಎರೆಹುಳಗಳು ಎಲ್ಲ ಕಡೆಯೂ ನಿರಂತರವಾಗಿ ತ್ಯಾಜ್ಯಗಳನ್ನು ತಿಂತಾ ಇರ್ತದೆ. ಹಾಗಾಗಿ ಸ್ನೇಹಿತರೆ, ಅಡಿಕೆ ತೋಟಕ್ಕೆ ನನ್ನ ಲೆಕ್ಕಾಚಾರದಲ್ಲಿ ಹೇಳುವುದೇನಂತ ಹೇಳಿದರೆ, ಇಂತಹ wrinkler ಮಾದರಿ ಅತ್ಯಂತ ಸೂಕ್ತ ಅಂತ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, ಇದನ್ನು ನೋಡಿ ಈ ರೀತಿಯಲ್ಲಿಯೂ ನಿಮಗೆ ಜೋಡಣೆ ಮಾಡಿಕೊಳ್ಬೋದು. ಬೇಕಾದರೆ ನೀರಿನ ಒತ್ತಡಕ್ಕೆ ಅನುಸಾರವಾಗಿ ನಾವು ಗೇಟ್ ವಾಲನ್ನು ಫಿಕ್ಸ್ ಮಾಡಿಕೊಳ್ಬೋದು.
ಗೇಟ್ ಆನ್ ಆನ್ ಮಾಡಿದಾಗ ನೀರು ಚಿಮ್ಮುವಿಕೆ ಪ್ರಾರಂಭ ಆಗ್ತದೆ ನೋಡಿ. ಇನ್ನು ಸ್ನೇಹಿತರೆ, ನಮ್ಮ ಆರೋಗ್ಯದ ವಿಷಯಕ್ಕೆ ಬರುವುದಾದರೆ, ನಾವು ಕೃಷಿಕರು ಕೃಷಿ ಕೆಲಸ ಮಾಡಿದಾಗ ನಮ್ಮ ಕೈಯಲ್ಲಿ ಬೇಕಾದಷ್ಟು ಗಲೀಜಾಗ್ತದೆ. ಮಣ್ಣಾಗಿರ್ಬೋದು, ಗೊಬ್ಬರದ ಅಂಶವಾಗಿರ್ಬೋದು, ಎಲ್ಲವೂ ನಮ್ಮ ಕೈಯಲ್ಲಿ ಇರ್ತದೆ. ನಾವು ಕೈಯನ್ನು ತೊಳೆದುಕೊಳ್ಬೇಕಾಗ್ತದೆ. ಆದರೆ ತುಂಬ ಕೃಷಿಕರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ವಿಷಯದಲ್ಲಿ ತುಂಬ ಅಸಡ್ಡೆಯನ್ನು ವಹಿಸ್ತಾರೆ. ಹಾಗಾಗಿ ಅತಿ ಹೆಚ್ಚಿನ ರೋಗಬಾಧೆಗೆ ಅವರು ಒಳಗಾಗ್ತಾರೆ. ಕೈಯ ಸ್ವಚ್ಛತೆಯೇ ಅತ್ಯಧಿಕ ನಾವು ರೋಗಬಾಧೆಗೆ ಒಳಗಾಗಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಕೆಲವರು ಏನು ಮಾಡ್ತಾರೆ, ಟಾಯ್ಲೆಟ್ಗೆ ಹೋಗಿ ಕೂಡ ಸ್ವಚ್ಛತೆಯನ್ನು ಅಷ್ಟೊಂದು ಕೈಯನ್ನು ಮಾಡುವುದಿಲ್ಲ. ಈ ವಿಷಯದಲ್ಲಿ ನಾನೊಂದು ನಿಮಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಗಮನಿಸಿದ ಹಾಗೆ ತುಂಬ ಕೃಷಿಕರು ಏನು ಮಾಡ್ತಾರೆ ಅಂತ ಹೇಳಿದರೆ, ತೋಟಕ್ಕೆ ಕೆಲಸಕ್ಕೆ ಹೋಗಿ ಬಂದು ಹೀಗೆ ಒಂದೇ ಕೈಯಿಂದ ಇಷ್ಟೇ ಕೈ ತೊಳಿತಾರೆ, ಇಷ್ಟು ಹೀಗೇನೆ ಮಾಡ್ತಾರೆ. ಕೇವಲ ಸಾಬೂನನ್ನು ಕೂಡ ಉಪಯೋಗ ಮಾಡುವುದಿಲ್ಲ. ಇನ್ನು ದೊಡ್ಡ ಎಡವಟ್ಟಾಗುವುದು ಇಲ್ಲೇ ಸ್ನೇಹಿತರೆ, ಟಾಯ್ಲೆಟ್ಗೆ ಹೋಗಿರ್ತಾರೆ. ಇವರೇನು ಮಾಡ್ತಾರೆ ಅಂತ ಹೇಳಿದರೆ, ಎಡ ಕೈಯನ್ನು ಹೇಗೆ ತೊಳಿತಾರೆ, ಹೀಗೆ ಸಾಬೂನನ್ನು ಹೀಗೆ ಮಾಡ್ತಾರೆ, ಹೀಗೆ ಹೀಗೆ ಮಾಡ್ತಾರೆ. ನಾನು ಗಮನಿಸಿದ್ದು ಇದು ಸ್ನೇಹಿತರೆ, ಹಾಗೆ ಹೇಳ್ತಾ ಇದ್ದೇನೆ. ಹೀಗೆ ಮಾಡ್ತಾರೆ, ಅಥವಾ ಎರಡು ಕೈಯಿಂದಲೂ ಪುನಃ ಉಜ್ಜಿ ಉಜ್ಜಿಕೊಳ್ತಾರೆ, ಪುನಃ ನೀರಿಂದ ಕೈಯನ್ನು ತೊಳೆದುಕೊಳ್ತಾರೆ. ನೀರಿಂದ ಕೈಯನ್ನು ಹೀಗೇನೆ ತೊಳೆಯುತ್ತಾರೆ ಸ್ನೇಹಿತರೆ. ನಿಜವಾಗಿ ಎಡವಟ್ಟಾಗುವುದು ಇನ್ನು ಮೇಲೆ ಏನಂತ ಹೇಳಿದರೆ, ನಾವು ಕೈ ತೊಳೆದು ಹೋಗಿ ಹೋದದ್ದು ನಮ್ಮ ಮನೆಯ ಇತರ ಸದಸ್ಯರಿಗೆ ಗೊತ್ತಿರೋದಿಲ್ಲ. ಅವರಿಗೆ ಮುಖ ತೊಳೆಯಬೇಕಾಗಿರ್ತದೆ. ನೇರವಾಗಿ ಬರ್ತಾರೆ, ಅದೇ ಸಾಬೂನಿನಿಂದ ಕೈಯನ್ನು ಹೀಗೆ ಮಾಡ್ತಾರೆ, ಅವರ ಮುಖವನ್ನು ತೊಳಿತಾರೆ ಸ್ನೇಹಿತರೆ. ಟಾಯ್ಲೆಟ್ನಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ನಮ್ಮ ಮನುಷ್ಯರಿಗೆ ಅತೀ ಹಾನಿಕರವಾದಂತಹ ಬ್ಯಾಕ್ಟೀರಿಯಾಗಳಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಅತಿ ಗಲೀಜು ಕೂಡ. ಈ ಸಾಬೂನು ಎಷ್ಟು ಗಲೀಜಾಗಿರ್ತದೆ ಅಂತ ಯಾರಿಗಾದರೂ ಗೊತ್ತಾ? ಇದನ್ನು ಗಮನಿಸಿದಿರ ನೀವು? ಇಲ್ಲ. ನಮ್ಮ ಮನೆಯ ಸದಸ್ಯರಿಗೆ ಇವನು ಟಾಯ್ಲೆಟ್ಗೆ ಹೋಗಿ ಬಂದಿದ್ದಾನೆ ಅಂತ ಗೊತ್ತಿರ್ತದ? ಇಲ್ಲ. ಅವನು ನೇರವಾಗಿ ಸಾಬೂನಿಂದ ಕೈ ಹಾಕ್ತಾನೆ, ಮುಖವನ್ನು ತೊಳ್ಕೊಳ್ತಾನೆ. ಮನುಷ್ಯರ ಮಲದ ಬ್ಯಾಕ್ಟೀರಿಯಾ ಎಲ್ಲ ಇವನ ಮುಖದಲ್ಲಿ. ನಾನೊಂದು ಸಲಹೆಯನ್ನು ಕೊಡುವುದೇನಂತ ಹೇಳಿದರೆ, ಒಂದು ಸಾಧನ ಇದೆ ಅತೀ ಕಡಿಮೆ ಖರ್ಚಿದ್ದು. ನೋಡಿ ಸ್ನೇಹಿತರೆ, ಇದುವೇ ಆ ಸಾಧನ. ಕೇವಲ ಇನ್ನೂರೈವತ್ತು ರೂಪಾಯಿಗೆ ಇಂತಹ ಒಂದು ಸಾಧನ ದೊರೆಯುತ್ತದೆ ಸ್ನೇಹಿತರೆ. ನೋಡಿ, ಇದರ ಲಾಭ ಏನಂತ ಹೇಳಿದರೆ, ನಾವು ಕೈ ಪದೇ ಪದೇ ಕೈ ತೊಳೆಯುವಾಗ ಕೇವಲ ಈ ಬಟನನ್ನು ಒತ್ತಿದರೆ ಸಾಕು. ನೋಡಿ ಸ್ನೇಹಿತರೆ, ಇಲ್ಲಿಂದ ಅಡಿಭಾಗದಿಂದ ನೋಡಿ ಬರ್ತದೆ ನೋಡಿ. ನಾವು ಅತೀ ಸುಲಭವಾಗಿ ಇದರಿಂದ ಸ್ವಚ್ಛವಾಗಿ ಕೈಯನ್ನು ತೊಳ್ಕೊಳ್ಬೋದು. ನೋಡಿ, ಹೀಗೆ ಇದ್ದು ಇಟ್ಟು ನಾವು ಹೀಗೆ ಮಾಡಿದಾಗ ನಮ್ಮ ಕೈಗೆ ಇದರಲ್ಲಿರುವ ಶ್ಯಾಂಪು ಬಿತ್ತು. ಆಮೇಲೆ ನಾವು ಚೆನ್ನಾಗಿ ಕೈಯನ್ನು ಈ ರೀತಿಯಾಗಿ ತೊಳ್ಕೊಳ್ಬೇಕು. ನಾವು ಕೈಯನ್ನು ತೊಳ್ಕೊಳ್ಳುವಾಗಲೂ ಹಾಗೆಯೇ ಬೆರಳುಗಳ ಎಡೆಯಿಂದ ಬೆರಳುಗಳನ್ನು ಹಾಕಿ ನಾವು ಚೆನ್ನಾಗಿ ಪುನಃ ನೀರು ಹಾಕಿ ತೊಳೆಯುವಾಗ ಸಂಪೂರ್ಣವಾಗಿ ಈ ನೊರೆ ಎಲ್ಲ ಹೋಗಬೇಕು ಸ್ನೇಹಿತರೆ. ಕೆಲವರು ಏನು ಮಾಡ್ತಾರೆ, ಈ ರೀತಿಯ ಶ್ಯಾಂಪನ್ನು ಇಟ್ಕೊಂಡಿರ್ತಾರೆ, ಹ್ಯಾಂಡ್ ವಾಶ್ ಅಂತ. ಇದು ಈ ವಾಶ್ ಬೇಸಿನ್ನಲ್ಲಿ ನಿಂತಿರುವುದಿಲ್ಲ, ಅದು ಆಚೆ ಈಚೆ ಬಿದ್ದುಕೊಂಡು ಎಲ್ಲಿ ಎಲ್ಲಿಗೆ ಹೋಗಿ ಕೊನೆಯಲ್ಲಿ ಇರುವುದೇ ಇಲ್ಲ. ಇದನ್ನು ಅತ್ಯಂತ ಸರಳವಾಗಿ ನಮಗೆ ಅಳವಡಿಸುವುದು ಹೇಗಂತ ಹೇಳಿದರೆ, ನೋಡಿ, ಎರಡು ಮೊಳೆಗೆ ಅದನ್ನು ಗೋಡೆಗೆ ಫಿಕ್ಸ್ ಮಾಡುವುದು. ನೋಡಿ, ಈ ರೀತಿ ಇರ್ತದೆ. ಈ ಕ್ಲ್ಯಾಂಪಿಂದ ಇದೆ, ಇದಕ್ಕೆ ನಾವು ತೋರಿಸ್ತೇನೆ ನೋಡಿ. ಆಯಿತು, ಎಷ್ಟು ಸರಳವಾಗಿ ಜೋಡಣೆ ಆಯಿತು ಅಂತ ನೋಡಿ. ಆಮೇಲೆ ಇಲ್ಲಿ ನೋಡಿ, ಈ ಮುಚ್ಚಳವನ್ನು ತೆಗೆದ್ರೆ ಈ ರೀತಿಯ ಶ್ಯಾಂಪನ್ನು ತೆಗೆದುಕೊಂಡು ಇದರೊಳಗೆ ಸುರಿದರೆ ಆಯಿತು.
ಮುಗೀತು ಸ್ನೇಹಿತರೆ ಕೆಲಸ. ಕೈಯೂ ಸ್ವಚ್ಛ. ನಮ್ಮ ಮನೆಯಲ್ಲಿರುವಂತಹ ಎಲ್ಲರೂ ಇದನ್ನು ಉಪಯೋಗಿಸ್ತಾರೆ ಸ್ನೇಹಿತರೆ. ಇಂತಹ ವಸ್ತುಗಳು ಅಮೆಜಾನ್ನಲ್ಲಿ ಸಿಗ್ತದೆ, ಕೇವಲ ಇನ್ನೂರೈವತ್ತು ರೂಪಾಯಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ಹೋಗಿ ಖರೀದಿ ಮಾಡ್ಬೋದು.
ಸ್ನೇಹಿತರೆ, ಈ ಮಾಹಿತಿಗಳೆಲ್ಲ ನಿಮಗೆ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.